ಪಾಯಿಂಟ್ ಅರವತ್ತೇಳು ಕೆಜಿ ಚಿನ್ನ ಒಂದಳ್ಳಿಕ್ಕೂ ಜಾಗ ಇಲ್ಲ. ಇಷ್ಟೊಂದು ಭೂಮಿಯನ್ನು ನೀವು ಒಬ್ಬರೇ ಒತ್ತುವರಿ ಮಾಡಿ ಮತ್ತೆ ಏನೋ ನಾನು ಸತ್ಯ ಹರಿಶ್ಚಂದ್ರ ಅಂತ ಮೀಡಿಯಾ ಮುಂದೆ ನಾಚಿಕೆ ಇಲ್ಲದೆ ಮಾತಾಡ್ತೀರ. ರಾಜೀನಾಮೆಯನ್ನು ಕೇಳೋದಕ್ಕಿಂತ ಮೊದಲು ನೀವೇ ರಾಜೀನಾಮೆಯನ್ನು ಕೊಟ್ಟು ಅಟ್ಲೀಸ್ಟ್ ಕೊನೆ ಪಕ್ಷ ನಿಮ್ಮ ಮರ್ಯಾದೆಯನ್ನು ಉಳಿಸ್ಕೊಳ್ಳಿ. ಇಷ್ಟು ದಿವಸ. ನಮಸ್ಕಾರ ವೀಕ್ಷಕರೇ, News Four Kannada ಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿಯವನು ನಾನವನಲ್ಲ ನಾನವನಲ್ಲ ಅಂತಾನೆ ಎಪ್ಪತ್ತು ಎಕರೆ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡು ಇನ್ನೂರು ಎಕರೆಯನ್ನ ಗುಳುಂ ಮಾಡಿದ್ರು. ಇನ್ನೂರು ಎಕರೆ ಜಮೀನನ್ನ ಗುಳುಂ ಮಾಡಿದ್ದಾರೆ. ಜೊತೆಗೆ ಇವರು ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ, ಆದ್ರೆ ಇವರನ್ನ Congress ಟಾರ್ಗೆಟ್ ಮಾಡ್ತಂತೆ, Congress ಟಾರ್ಗೆಟ್ ಮಾಡ್ತಾ ಇದೆಯಂತೆ. ಇದೆಲ್ಲದರ ಜೊತೆಗೆ ನೋಡಿ, ಒಂದ್ ಕಡೆ ಈಗ ಹದಿನಾಲ್ಕು ಎಕರೆಯನ್ನ ತೆರವುಗೊಳಿಸಿರ್ತಕ್ಕಂಥ Congress ಕೂಡ ಇನ್ನೊಂಥರ ನಾಟಕ ಮಾಡ್ತಾ ಇದೆ, ಒಂಥರ ಡ್ರಾಮಾ ಮಾಡ್ತಾ ಇದೆ. ಅದಕ್ಕೆ ನೆನ್ನೆ ಕೋರ್ಟ್ ಕೂಡ ಸರಿಯಾಗಿ Congress ಸರ್ಕಾರಕ್ಕೆ ಏನು ಗೌರ್ಮೆಂಟ್ ಗೌರ್ಮೆಂಟ್ಗೆ ಚಡಿಗೇಟ್ ಕೊಟ್ಟಿದ್ದಾರೆ. ಎಲ್ಲವನ್ನ ಸಂಪೂರ್ಣವಾಗಿ ಎಷ್ಟು ಇದೆಯೋ ಅಷ್ಟನ್ನು ಅಕ್ವೈರ್ ಮಾಡಿ ವಶಪಡಿಸ್ಕೊಂಡು ನಂತರ ವರದಿ ಅಂತ ಕೋರ್ಟಿಗೆ ಬನ್ನಿ. ಅರ್ಧ ಮಾಡಿದ್ದೇವೆ, ಕಾಲ್ ಮಾಡಿದ್ದೇವೆ, ನೋಟಿಸ್ ಕೊಟ್ಟಿದ್ದೇವೆ, ಈ ಎಲ್ಲ ಕಥೆಗಳು ಕೋರ್ಟಿಗೆ ಬೇಡ ಅನ್ನೋ ಮಾತನ್ನ ಹೇಳುವ ಮುಖಾಂತರ ಕುಮಾರಸ್ವಾಮಿ ಕುಮಾರಸ್ವಾಮಿ ವಶದಲ್ಲಿರ್ತಕ್ಕಂಥ ಬಹುತೇಕ ಭೂಮಿ ಸರ್ಕಾರದ್ದು, ಸರ್ಕಾರದ ಭೂಮಿಯನ್ನ ವಶಪಡಿಸ್ಕೊಂಡಿದ್ದಾರೆ ಕುಮಾರಸ್ವಾಮಿ ಅನ್ನೋ ವಿಚಾರವನ್ನ ಮುಂದಿಟ್ಟಿದೆ ವೀಕ್ಷಕರೇ. ಇದೇ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ narendramodi ಅವರು ಕೂಡ ಕುಮಾರಸ್ವಾಮಿ ವಿರುದ್ಧ ಗರಂ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಿಪೋರ್ಟ್ ಕೇಳ್ತಿದ್ದಾರೆ. ಈ ಏನು ಈ ಒಂದು ಪ್ರಕರಣ ಆಗಿದೆ, ಹಗರಣ ಆಗಿದೆ, ಹಗರಣದ ರಿಪೋರ್ಟ್ ಅನ್ನ narendramodi ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನು ಕುಮಾರಸ್ವಾಮಿ ಅವ್ರ ಮೇಲೆ ಹಗರಣ ಇದೆ, ಜೊತೆಗೆ ಇವರು ಒತ್ತುವರಿಯನ್ನ ಎಷ್ಟು ಎಕರೆ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ, ಆ ಒತ್ತುವರಿಯಾಗಿರ್ತಕ್ಕಂಥ ಸತ್ಯನ ನಲವತ್ತು ಎಕರೆ ಭೂಮಿ ಇವ್ರದ್ದಾದ್ರೆ ಇನ್ನು ಉಳಿದಂತ ಭೂಮಿ ಯಾವುದು, ಎಷ್ಟು ಇವರು ಒತ್ತುವರಿ ಮಾಡಿದ್ದಾರೆ, ಇವ್ರ ಸಂಬಂಧಿಕರೆಷ್ಟು ಒತ್ತುವರಿ ಮಾಡಿದ್ದಾರೆ, ರಿಪೋರ್ಟ್ ಕೊಡಿ ಅಂತೇಳಿ ರಿಪೋರ್ಟ್ ಅನ್ನ ಕೇಳಿದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ನೋಡಿ, ಈಗ ಮೋದಿ ಸರ್ಕಾರದ ಇಮೇಜು ದಿನೇ ದಿನೇ ಕುಗ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಅವರದ್ದೇ ಸಂಪುಟದ ಮಂತ್ರಿಯೊಬ್ಬರು ಇಷ್ಟು ದೊಡ್ಡ ಹಗರಣದಲ್ಲಿ ಭಾಗಿಯಾಗಿ, ಜೊತೆಗೆ ಆ ಇಷ್ಟೊಂದು ದೊಡ್ಡ ಜಮೀನನ್ನ ಅಂದ್ರೆ ಎಪ್ಪತ್ತು ಎಕರೆ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಜೊತೆ ಅಂತೆ ಕಂತೆ ಅದು ಇದು ಅಂತ ಹೇಳಿದ್ರು ನೂರು ಎಕರೆಗೂ ದಾಟುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಒತ್ತುವರಿ ಮಾಡೋದ. ಬಟ್ ಸಮಾಜ ಪರಿವರ್ತನಾ ಸಮಿತಿಯವರು ಹೇಳ್ತಕ್ಕ ಹೇಳೋದ್ರ ಪ್ರಕಾರ, ಹಿರೇಮಠ ಅವರು ಹೇಳೋ ಪ್ರಕಾರ ಅಲ್ಲಿ ಎಪ್ಪತ್ತೊಂದು ಎಕರೆ ಮೂವತ್ತು ಗುಂಟೆ ಜಮೀನು ಒತ್ತುವರಿಯಾಗಿದೆ. ಅದಕ್ಕೆ ಬೇಕಾದಂತ ದಾಖಲಾತಿ ನನ್ನ ಹತ್ರ ಇದೆ, ಡಾಕ್ಯುಮೆಂಟ್ಸ್ ಇದೆ, ವಿತೌಟ್ ಡಾಕ್ಯುಮೆಂಟ್ ನಾನು ಮಾತನಾಡ್ತಾ ಇಲ್ಲ ಅಂತ ಹೇಳ್ತಾರೆ ಹಿರೇಮಠ. ಇಷ್ಟೆಲ್ಲ ಭೂಮಿಯನ್ನು ಒತ್ತುವರಿ ಮಾಡಿರ್ತಕ್ಕಂಥ ಕುಮಾರಸ್ವಾಮಿ ಸೊ ನಾನು ಏನೋ ಮಾಡೇ ಇಲ್ವೇನೋ ಅನ್ನೋ ಹಾಗೆ ಮೀಡಿಯಾದ ಮುಂದೆ ಬಂದು ನಾಟಕವನ್ನ ಆಡ್ತಾರೆ. ಅದೇ ನಾಟಕವನ್ನ ಮೀಡಿಯಾದವ್ರು ಕೂಡ ಕಂಟಿನ್ಯೂ ಮಾಡ್ತಾರೆ. ಸೊ ಇದು ಮೋದಿಗೆ ಎಲ್ಲೋ ಒಂದ್ ಕಡೆ ಮೋದಿ ಸರ್ಕಾರಕ್ಕೆ, ಮೋದಿ ಸರ್ಕಾರದ ಇಮೇಜ್ ಅನ್ನ ಕಡಿಮೆ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ವಾಷಿಂಗ್ ಮಿಷನ್ ಅಂತ ಹೇಳಿ ಬಿರುದನ್ನ ಪಡೆದಿರ್ತಕ್ಕಂಥ ಮೋದಿ ಗೌರ್ಮೆಂಟ್ ಕುಮಾರಸ್ವಾಮಿಯನ್ನ ಒಂದ್ ವೇಳೆ ಇದ್ರಲ್ಲಿ ಉಳಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ರೆ ಅಥವಾ ಕುಮಾರಸ್ವಾಮಿ ಮೇಲೆ ಯಾವುದೇ ಆಕ್ಷನ್ ಮಾಡ್ಲಿಲ್ಲ ಅಂದ್ರೆ ಇದು ಸತ್ಯ ಅಂತ ಗೊತ್ತಾಗುತ್ತೆ ಅಂತ ಮೋದಿ ಅವ್ರಿಗೆ ಕೂಡ ಗೊತ್ತಿದೆ. ಸೊ ಆ ಕಾರಣಕ್ಕೆ ಮೋದಿಯವರು ಈ ಒಂದು ಇದರದ ವರದಿಯನ್ನ ಕೇಳಿದ್ದಾರೆ, ಒತ್ತುವರಿ ಬಗ್ಗೆ ವರದಿಯನ್ನ ಕೇಳಿದ್ದಾರೆ ಅಂತ ಹೇಳಲಾಗ್ತದೆ. ಕುಮಾರಸ್ವಾಮಿ ಮತ್ತು ಅವರ ಸಂಬಂಧಿಕರು ಸೇರಿ ಒಟ್ಟು ಎಷ್ಟು ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ ಅನ್ನೋ ವರದಿಯನ್ನ ಕೇಳಿದ್ದಾರೆ. ಒಂದು ವೇಳೆ ಏನಾದ್ರೂ ಈ ವರದಿ ಮೋದಿಯವರ ಕೈ ತಲುಪಿದ್ದಂತ ಕೈ ತಲುಪಿದ್ರೆ ಇದು ಸತ್ಯ, ಕುಮಾರಸ್ವಾಮಿ ಅವರು ಇಷ್ಟು ಒತ್ತುವರಿ ಎಪ್ಪತ್ತು ಎಕರೆ ಲ್ಯಾಂಡ್ ಅನ್ನ ಅವರು ಮತ್ತೆ ಅವರ ಸಂಬಂಧಿಕರು ಒತ್ತುವರಿ ಮಾಡಿದ್ದಾರೆ ಅನ್ನೋ ಸತ್ಯ ಮೋದಿಯ ಕೈ ತಲುಪಿದ ನಂತರ ಕುಮಾರಸ್ವಾಮಿ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಕುಮಾರಸ್ವಾಮಿ ಅವರೇ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಒಂದ್ ವೇಳೆ ಕುಮಾರಸ್ವಾಮಿ ರಾಜೀನಾಮೆಯನ್ನು ಕೊಟ್ಟಿಲ್ಲ ಅಂದ್ರೂ ಕೂಡ ಬಲವಂತವಾಗಿ ಕುಮಾರಸ್ವಾಮಿಯಿಂದ ರಾಜೀನಾಮೆಯನ್ನ ಪಡಿತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ನೋಡಿ, ಈ ಒತ್ತುವರಿ ಇದೆಯಲ್ಲ, ನಾವು ಮಣ್ಣಿನ ಮಕ್ಕಳು ಮಣ್ಣಿನ ಮಕ್ಕಳು ಅಂತೇಳಿ ಇಡೀ ಮಣ್ಣನ್ನೆಲ್ಲ ಬಾಚಿ ತಮ್ಮ ವಶಕ್ಕೆ ತಾಬಿಟ್ರು ಮಣ್ಣಿನ ಮಕ್ಕಳು. ಇದು ಏನು ಕುಮಾರಸ್ವಾಮಿ ಕಾಲದಲ್ಲಿ ನಡೀತಾ ಇರ್ತಕ್ಕಂಥ ಇದಲ್ಲ, ಕುಮಾರಸ್ವಾಮಿ ಅವರು ಒಬ್ಬರೇ ಒತ್ತುವರಿಯನ್ನ ಮಾಡ್ತಿದ್ದಾರೆ ಅಂತಲ್ಲ, ಎಲ್ಲಾ ಪಕ್ಷದಲ್ಲೂ ಮಾಡ್ತಿದ್ದಾರೆ. ಆದ್ರೆ ಇವ್ರು ಸ್ವಲ್ಪ ಜಾಸ್ತಿ ಒತ್ತುವರಿ ಮಾಡೋದ್ರಲ್ಲಿ, ಅದರಲ್ಲೂ ಕೃಷಿ ಭೂಮಿಯನ್ನ ಎಲ್ಲರೂ ಕೂಡ ಕಮರ್ಷಿಯಲ್ ಪ್ರಾಪರ್ಟಿಯನ್ನ ಒತ್ತುವರಿ ಮಾಡಿದ್ರೆ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿ ಈ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನು ಒತ್ತುವರಿ ಮಾಡ್ತಾರೆ ಇವರು. ಒಂದೊಂದ್ ಕಡೆ ಅಲ್ಲ, ದೇವೇಗೌಡರ ಹೆಸರಲ್ಲಿ ಇಡೀ ಹಾಸನದಲ್ಲಿ ಎಲ್ಲಿ ನೋಡಿದ್ರು ಜಮೀನು ಸಿಗುತ್ತೆ. ಹೊಳೆನರಸೀಪುರ ಅಂತ ಕೇಳುವ ಹಾಗೆ ಎಲ್ಲಿ ಒಂದಳ್ಳಿ ಬಿಟ್ಟಿದ್ದಾರೋ ಇಲ್ಲೋ ಗೊತ್ತಿಲ್ಲ ದೇವೇಗೌಡರು, ಅಲ್ಲಷ್ಟೂ ಕಡೆ ಇವರ ಪ್ರಾಪರ್ಟಿ ಇದೆ. ಆದ್ರೆ ನೋಡಿ, ಪ್ರಾಪರ್ಟಿ ತಪ್ಪಲ್ಲ, ಆದ್ರೆ ಅಷ್ಟು ಪ್ರಾಪರ್ಟಿಯನ್ನ ಇವ್ರು ಹೇಗೆ ಮಾಡಿದ್ರು ಅನ್ನೋದು ಅಷ್ಟೇ ಪ್ರಶ್ನೆ. ಇವರು ನೋಡಪ್ಪ, ನಾನು ಇಂಥ ಕಡೆಯಿಂದ ಇಷ್ಟು ದುಡ್ಡು ಬಂತು, ಆ ಹಣವನ್ನ ಇಲ್ಲಿ ಕೊಟ್ಟು ನಾನು ಇಂಥದ್ದನ್ನ ಪರ್ಚೇಸ್ ಮಾಡಿದೆ ಇಷ್ಟನೇ ಇಸ್ವಿಯಲ್ಲಿ, ಅರವತ್ತೊಂದರಲ್ಲೋ ಎಪ್ಪತ್ತರಲ್ಲೋ ಎಂಬತ್ತರಲ್ಲೋ ಹೇಳಿ. ಯಾಕೆಂದ್ರೆ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಇವ್ರಿಗೆ ಇರೋ ಸ್ವಂತ ಮನೆ ಇರಲಿಲ್ಲ ಅಂದ್ರೆ ದೇವೇಗೌಡರು ಪ ಅರವತ್ತಾರು ಅರವತ್ತೆಂಟು ಅರವತ್ತೇಳರಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ ಜಮೀನ ಅಂತ ಹೇಳ್ತಾರೆ. ಆದ್ರೆ ಆ ಜಮೀನೆಲ್ಲ ಅಷ್ಟೊಂದು ಜಮೀನು ಪರ್ಚೇಸ್ ಮಾಡಿದಂತ ದೇವೇಗೌಡರಿಗೆ ಸ್ವಂತ ಮನೆ ಇರಲಿಲ್ಲ ಅಂದ್ರೆ ಆಶ್ಚರ್ಯ ಆಗಲ್ವಾ? ಸ್ವಂತ ಕಾರ್ ಇರ್ಲಿಲ್ಲ ಅಂದ್ರೆ ಆಶ್ಚರ್ಯ ಆಗಲ್ವಾ? ಅದು ಮಂತ್ರಿ ಆಗಿದ್ದಾಗ ಆಶ್ಚರ್ಯ ಆಗಲ್ವಾ? ಯಾಕೆಂದ್ರೆ ನೋಡಿ, ಹರಿಹರಪುರದಲ್ಲಿ ಒಂದು ಜಮೀನಿದೆ, ಹರಿಹರಪುರದಲ್ಲಿ ಒಂದ್ ಕಡೆ ಅಲ್ಲ, ಎರಡು ಅಥವಾ ಮೂರು ಸರ್ವೆ ನಂಬರ್ ಅಲ್ಲಿ ಅವ್ರ ಜಮೀನಿದೆ. ಕಾಬೇನಹಳ್ಳಿ ಕಾವಲಲ್ಲಿ ದೇವೇಗೌಡರ ಜಮೀನಿದೆ, ಆ ಕಾಬೇನಹಳ್ಳಿ ವಿಲೇಜ್ ಅಲ್ಲಿ ಜಮೀನಿದೆ, ಬೋರೆನಹಳ್ಳಿಯಲ್ಲಿ ಜಮೀನಿದೆ, ಬೋರೆ ಹೊಸೂರಲ್ಲಿ ಜಮೀನಿದೆ, ಬೀರ್ನಹಳ್ಳಿಯಲ್ಲಿ ಜಮೀನಿದೆ, ಚಾಕೆನಹಳ್ಳಿಯಲ್ಲಿ ಜಮೀನಿದೆ, ಮಾರ್ಗೌಡ್ನಹಳ್ಳಿಯಲ್ಲಿ ಜಮೀನಿದೆ, ಗೌರಿಪುರ, ಸೋಮನಹಳ್ಳಿ ಕಾವಲು ಸೇರಿದಂತೆ ಎಲ್ಲಾ ಕಡೆ ಆ ಕಡೆ ಹೋಗ್ಬಿಟ್ರೆ ಹೊಳೆನರಸೀಪುರ ಕೇಳುವಾಗ ಎಲ್ಲಾ ಕಡೆ ಅವ್ರ ಜಮೀನು ಸಿಗುತ್ತೆ. ಆದ್ರೆ ಇವರಿಲ್ಲಿ ಪರ್ಚೇಸ್ ಮಾಡೋ ಜಮೀನು ಎಷ್ಟು ಅಂದ್ರೆ ನೋಡಿ, ಒಂದ್ ಎಕರೆ ಎರಡು ಕುಂಟೆ, ನಾಲ್ಕು ಎಕರೆ ಮೂರು ಕುಂಟೆ, ಹತ್ತು ಎಕರೆ ಹದಿನೆಂಟು ಕುಂಟೆ, ಹೀಗೆ ಒಂದ್ ಎಕರೆ ಎರಡು ಎಕರೆ ಇಪ್ಪತ್ನಾಲ್ಕು ಕುಂಟೆ ಮೂವತ್ತು ಕುಂಟೆ ಇಷ್ಟು ಜಮೀನು ಮಾತ್ರ ಇವ್ರ ಹತ್ರ ಇರುತ್ತೆ. ಆದ್ರೆ ಅಲ್ಲಿ ಹೋಗಿ ನೋಡಿದಾಗ, ಅಲ್ಲಿ ಹೋಗಿ ಆ ತೋಟವನ್ನು ನೀವು ಅಬ್ಸರ್ವ್ ಮಾಡಿದ್ರೆ ಅನ್ಸುತ್ತೆ, ಅಲ್ಲ ಮರ್ರಿ ಇಲ್ಲಿ ನಾಲ್ಕು ಎಕರೆ ಅಂತ ಹೇಳ್ತಾರೆ, ಇಲ್ಲಿ ನೋಡಿದ್ರೆ ನಲವತ್ತು ಎಕರೆ ನಲವತ್ತೈದು ಎಕರೆ ಇದೆಯಲ್ಲಪ್ಪ ಈ ತೋಟ ಅಂತ. ಪಡೋಲಿಪಿಯಲ್ಲಿ ಇವ್ರ ಹೆಸರಿರ್ತಕ್ಕಂಥದ್ದು ಮೂರು ಕುಂಟೆ ಹತ್ತೊಂಬತ್ತು, ಮೂರು ಎಕರೆ ಹತ್ತೊಂಬತ್ತು ಕುಂಟೆ ರೇವಣ್ಣ ಹೆಸರಲ್ಲಿದೆ. ಆದ್ರೆ ಅವ್ರ ತೋಟ ನೋಡಿದ್ರೆ ಐವತ್ತರಿಂದ ಅರವತ್ತು ಎಕರೆ ಇರ್ಬೋದು, ಅಷ್ಟು ದೊಡ್ಡ ತೋಟ ಇದೆ, ಅಷ್ಟೊಂದು ಆ ಫಾರ್ಮ್ ಹೌಸ್ ನೋಡ್ಬೇಕಾದ್ರೆ ಹೇಗಿದೆ ಫಾರ್ಮ್ ಹೌಸ್ ಅಂತ.
ಆಯ್ತಾ, ಅಂತ ಫಾರ್ಮ್ ಹೌಸ್ ಮಾಡಿದ್ದಾರೆ. ಇನ್ನು ಗನ್ನಿಕಡ, ಚನ್ನರಾಯಪಟ್ಟಣ ತಾಲೂಕು ಗನ್ನಿಕಡದಲ್ಲಿ ಒಂದು ಫಾರ್ಮ್ ಹೌಸ್ ಇದೆ ಇವರಿಗೆ. ಇವ್ರಿಗೆ ಎಲ್ಲಾ ತಾಲೂಕಲ್ಲೂ ಒಂದು ಫಾರ್ಮ್ ಹೌಸೇ. ಅದು ಯಾವ ತರ ಇರುತ್ತೆ ಅಂದ್ರೆ ಅದು ನೋಡ್ಬೇಕು ನೀವು ಫಾರ್ಮ್ ಹೌಸ್ನ, ಆಯ್ತಾ. ಒಬ್ಬ ಸಾಮಾನ್ಯ ರೈತರು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಅಂತ ಫಾರ್ಮ್ ಹೌಸ್ ಅಲ್ಲಿ ರೇವಣ್ಣನ ಹಿರಿಯ ಮಗ ಡಾಕ್ಟರ್ ಸುರಜ್ ರೇವಣ್ಣ ಅವರು ವಾಸ ಮಾಡ್ತಕ್ಕಂಥದ್ದಲ್ಲಿ ಆ ಫಾರ್ಮ್ ಹೌಸ್ ಅಲ್ಲಿ, ಸುರಜ್ ರೇವಣ್ಣ ಫಾರ್ಮ್ ಹೌಸ್ ಅದು. ಪೊಡೋಲಿಪ್ಪಲ್ಲಿ ಒಂದು ಫಾರ್ಮ್ ಹೌಸ್, ಸಾಲಿಗ್ರಾಮದಲ್ಲಿ ಒಂದು ಫಾರ್ಮ್ ಹೌಸ್. ಎಲ್ಲಿ ನೀವು ಯಾವ ತಾಲೂಕು ಹತ್ರ? ಮೈಸೂರು ಇಲ್ವಾಲ, ಇಲ್ವಾಲದಲ್ಲಿದೆ. ಹಾ, ಎಲ್ಲಿ ಇಂಥ ಕಡೆ ಇದೆ ಇಂಥ ಕಡೆ ಇಲ್ಲ ಅಂತ ಹೇಳುವಾಗಿಲ್ಲ. ಇಡೀ ಹಳೆ ಮೈಸೂರು ಭಾಗದಲ್ಲಿ ಎಲ್ಲೋದ್ರೂ ಇವ್ರದ್ದೊಂದು ಪ್ರಾಪರ್ಟಿ ಇರುತ್ತೆ, ಒಂದು ಫಾರ್ಮ್ ಹೌಸ್ ಇರುತ್ತೆ. ನಾನು ಹೇಳೋದು ಇಷ್ಟು ಫಾರ್ಮ್ ಹೌಸ್ ಅಥವಾ ಇಷ್ಟೊಂದು ಜಮೀನು ಇರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಹೇಳ್ತಾ ಇಲ್ಲ. ಖಂಡಿತ ಅವರ ಇದು ಅವರ ಹೋರಾಟ ಅವ್ರು ಮಾಡ್ಕೋಬಹುದು. ಆದ್ರೆ ಅದ್ರ ಮೂಲ ತೋರಿಸ್ಬೇಕಲ್ಲ. ದೇವೇಗೌಡರು ರಾಜಕಾರಣಕ್ಕೆ ಬಂದಾಗ ಠೇವಣಿ ಕಟ್ಟಲಿಕ್ಕೆ ದುಡ್ಡಿರ್ಲಿಲ್ಲ. ದೇವೇಗೌಡರು ರಾಜಕಾರಣಕ್ಕೆ ಎಂಟ್ರಿ ಆದಾಗ ಠೇವಣಿ ಹಣವನ್ನ ಕಟ್ಟಲಿಕ್ಕೂ ಕೂಡ ದುಡ್ಡಿರ್ಲಿಲ್ಲ. ಸೊ ಜಿ ಪುಟ್ಟಸ್ವಾಮಿಗೌಡರು ಏನೀಗ ಶ್ರೇಯಸ್ ಪಟೇಲ್ ಅಂತ ಹಾಸನ ಎಂ ಪಿ ಇದ್ದಾರೆ, ಅವರ ತಾತ ಜಿ ಪುಟ್ಟಸ್ವಾಮಿಗೌಡರು ಇವರಿಗೆ ಠೇವಣಿ ಹಣವನ್ನ ಕೊಟ್ಟಿರ್ತಾರೆ, ಠೇವಣಿ ಕಟ್ಟಲಿಕ್ಕೆ ಹಣವನ್ನ ಕೊಟ್ಟಿರ್ತಾರೆ. ಅಂತಹ ದೇವೇಗೌಡರು ಕೇವಲ ಎರಡೂವರೆ ಎಕರೆ ಜಮೀನನ್ನು ಹೊಂದಿದ್ದಂಥ ದೇವೇಗೌಡರು, ಬೇರೆಯವರ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಎಜುಕೇಶನ್ ಮಾಡಿದಂಥ ದೇವೇಗೌಡರು ಇವತ್ತು ಇಷ್ಟೊಂದು ಪ್ರಾಪರ್ಟಿಯನ್ನ ಮಾಡ್ಲಿಕ್ಕೆ ಎಲ್ಲಿಂದ ಬಂತು ಹೇಳ್ಬಿಡ್ಲಿ. ಇವ್ರು ಹೇಳಿದ್ರೆ ಸಮಸ್ಯೆ ಇಲ್ಲ. ನೋಡಪ್ಪ, ನಾನು ಇಂಥ ಹಣ ಇಷ್ಟ ಹಣ ಇಂಥ ಇಸ್ವಿಯಲ್ಲಿ ಈ ಕಡೆಯಿಂದ ಬತ್ತು, ನಾನು ಅದನ್ನು ಕೊಟ್ಟು ಈ ಜಮೀನನ್ನು ಪರ್ಚೇಸ್ ಮಾಡಿದ್ದೇನೆ. ಎಂಟುನೂರು ರೂಪಾಯಿ ಆಗ್ಬೋದು, ನಾನೂರು ರೂಪಾಯಿ ಆಗ್ಬೋದು, ಐನೂರು ರೂಪಾಯಿ ಆಗ್ಬೋದು. ಅದು ಎಲ್ಲಿಂದ ಬತ್ತು? ಅರವತ್ತೊಂದು, ಅರವತ್ತೇಳು, ಅರವತ್ತೆಂಟು ಈ ಸಂದರ್ಭದಲ್ಲಿ ದೇವೇಗೌಡರು ಜಮೀನನ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ಎಲ್ಲ ಕಡೆ ಇದು ಮಾಡಿದ್ದಾರೆ. ಸೊ ಆ ಟೈಮಲ್ಲಿ ನಾನೂರು, ಐನೂರು, ಸಾವಿರ ದೊಡ್ಡ ದೊಡ್ಡ ಹಣ, ತುಂಬಾ ದೊಡ್ಡ ಹಣ. ಆ ಹಣವನ್ನ ಇವರು ಎಲ್ಲಿಂದ ತಂದು ಕೊಟ್ರು? ಸಾಲ ಮಾಡಿದ್ರಾ, ಅಥವಾ ಯಾರಾದ್ರೂ ಕೊಟ್ರಾ, ಅಥವಾ ಇವ್ರಿಗೆ ಯಾವ್ದಾದ್ರು ನಿಧಿ ಬತ್ತಾ, ಅಥವಾ ಏನ್ ಮಾಡಿದ್ರು, ಎಲ್ಲಿಂದ ಬತ್ತು? ಕುಮಾರಸ್ವಾಮಿ ಸ್ವಾಮಿ ಅವರು ಒಂದ್ ಕಡೆ ಹೇಳ್ತಾರೆ, ನಮ್ಮಪ್ಪ ಬ್ಯಾಕ್ ವಾಟರ್ ಈಜ್ಕೊಂಡು ಹೋಗಿ ವ್ಯವಸಾಯ ಮಾಡ್ತಾ ಇದ್ರು ಅಂತ. ಅಷ್ಟು ಶ್ರಮಪಟ್ಟು ಒಬ್ಬ ಎಂ ಎಲ್ ಎ ಆಗಿದ್ದಾಗ, ಒಬ್ಬ ಶಾಸಕರಾಗಿ ಬ್ಯಾಕ್ ವಾಟರ್ ಈಜೋಡ್ಕೊಂಡು ಹೋಗಿ ದೇವೇಗೌಡರು ಕೃಷಿ ಮಾಡ್ತಿದ್ರಂತೆ. ಇಂತಹ ದೇವೇಗೌಡರು ಇಷ್ಟೊಂದು ಪ್ರಾಪರ್ಟಿಯನ್ನ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಅಚ್ಚರಿ ಆಗಲ್ವಾ? ಇಷ್ಟು ಕಷ್ಟದಲ್ಲಿದ್ದಂಥ ದೇವೇಗೌಡರು ಹೇಗೆ ಇಷ್ಟೊಂದು ಪ್ರಾಪರ್ಟಿಯನ್ನ ಮಾಡಿದ್ರು? ಇವೆಲ್ಲ ಇವೆಲ್ಲವೂ ನಿಜ ಅಚ್ಚರಿ ವಿಚಾರಗಳಲ್ವಾ? ಹ ಇದೇ ದೇವೇಗೌಡರು ನನ್ನ ಹತ್ರ ಒಂದು ಎಕರೆ ಭೂಮಿ ಇಲ್ಲ, ನನ್ನ ಹತ್ರ ಒಂದು ಒಂದು ಪೀಸ್ ಆಫ್ ಒಂದು ಪೀಸ್ ಕೂಡ ನನ್ನ ಹತ್ರ ಜಮೀನಿಲ್ಲ, ಹಾಗಾಗಿ ನನಗೆ ಜಮೀನು ಮಂಜೂರು ಮಾಡಿ ಅಂತೇಳಿ ಹಾಸನ ಡಿ ಸಿ ಅವರಿಗೆ ಅರ್ಜಿಯನ್ನ ಕೊಡ್ತಾರೆ. ಹಾಸನ ಡಿ ಸಿ ಅವರಿಗೆ ಅರ್ಜಿಯನ್ನ ಕೊಟ್ಟಾಗ ಹಾಸನ ಡಿ ಸಿ ಅವರು ಆಗ ನಾಲ್ಕು ಎಕರೆ ಜಮೀನನ್ನ ಮಂಜೂರು ಮಾಡಿಕೊಡ್ತಾರೆ ಇವ್ರಿಗೆ. ನಾಲ್ಕು ಎಕರೆ ಸಮಥಿಂಗ್ ಕುಂಟೆ ಏನೋ ಮಂಜೂರು ಮಾಡ್ತಾರೆ ಪಡೋಲಿಪ್ಪೆಯಲ್ಲಿ. ಅದು ಎಲ್ಲಿ ಯಾವ ಜಮೀನನ್ನು ಕೇಳ್ತಾರೆ ಇವರು ಅಂದ್ರೆ ಕೆರೆ ಪಕ್ಕದ ಜಮೀನನ್ನ ಕೇಳ್ತಾರೆ.
ನಂತರ ಕೆರೆಯನ್ನ ಒಡೆದು ದೊಡ್ಡ ಫಾರ್ಮ್ ಹೌಸ್ ಮಾಡ್ತಾರೆ ದೇವೇಗೌಡರು. ದೊಡ್ಡ ಫಾರ್ಮ್ ಹೌಸ್ ಮಾಡ್ತಾರೆ ಪಡೋಲಿಪ್ಪೆಯಲ್ಲಿ, ಅದ್ಭುತವಾಗಿರ್ತಕ್ಕಂಥ ಒಂದು ಫಾರ್ಮ್ ಹೌಸ್ ಕಟ್ತಾರೆ ಅಲ್ಲಿ, ಆಯ್ತಾ. ನಂತರ ನಾವು ಅಲ್ಲಿಂದ ಬಂದ್ರೆ ನೋಡಿ ರೇವಣ್ಣ, ರೇವಣ್ಣ ಎಲ್ಲೇ ಪ್ರಾಪರ್ಟಿಯನ್ನು ಮಾಡಿದ್ದಾರೆ ಅಂತಂದ್ರೆ ಎಷ್ಟು ಪ್ರಾಪರ್ಟಿ ರೇವಣ್ಣ ಇದರಲ್ಲಿದೆ ಅಂದ್ರೆ ನಲವತ್ತು ಎಕರೆಗಿಂತ ಹೆಚ್ಚು ಪ್ರಾಪರ್ಟಿ ರೇವಣ್ಣ ಹೆಸರಲ್ಲಿದೆ ಅಂತ ಹೇಳ್ತಾರೆ ಅಧಿಕೃತವಾಗಿ. ಇದು ಅಧಿಕೃತವಾಗಿ ನಾಲ್ಕು ಎಕರೆ, ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಇದು. ಆದ್ರೆ ಅನಧಿಕೃತವಾಗಿ ಅಂತಂದ್ರೆ ಏನು ಒತ್ತುವರಿ ಇದೆ ಅದು ಲೆಕ್ಕಕ್ಕೆಲ್ಲ ಬಿಡಿ, ಅದನ್ನೆಲ್ಲ ಲೆಕ್ಕ ನಾವು ತಗೊಳ್ಲಿಕ್ಕಾಗಲ್ಲ, ಲೆಕ್ಕ ಕೊಡಕ್ಕೂ ಆಗಲ್ಲ. ಹರ್ದೂರು ಗ್ರಾಮದಲ್ಲಿ ಇವರ ಜಮೀನಿದೆ ರೇವಣ್ಣ ಹೆಸರಲ್ಲಿ, ಪಡೋಲಿಪ್ಪೆಯಲ್ಲಿ ಒಂದು ಐದಾರು ಕಡೆ ಇವ್ರ ಜಮೀನಿದೆ, ಆರ್ಕೂರಲ್ಲಿ ಇವ್ರ ಜಮೀನಿದೆ, ಇಲ್ವಾಲದಲ್ಲಿ ಇವ್ರ ಜಮೀನಿದೆ, ಯಲಯಂಕದಲ್ಲಿ ರೇವಣ್ಣ ಹೆಸರಲ್ಲಿ ಜಮೀನಿದೆ, ಬೆಳವಾಡಿಯಲ್ಲಿ ರೇವಣ್ಣ ಹೆಸರಲ್ಲಿ ಜಮೀನಿದೆ, ಸಾಲಿಗ್ರಾಮದಲ್ಲಿ ಮೂರು ಎಕರೆಗಿಂತ ಹೆಚ್ಚು ಜಮೀನಿದೆ. ಆದ್ರೆ ಆ ಫಾರ್ಮ್ ಹೌಸ್ ತೋರಿದ್ರೆ ಅಚ್ಚರಿ ಆಗುತ್ತೆ, ಆ ರೀತಿ ಫಾರ್ಮ್ ಹೌಸ್ ಇದೆ ಅಲ್ಲಿ. ಹೇಳೋದು ಮಾತ್ರ ಎರಡು ಎಕರೆ, ಮೂರು ಎಕರೆ, ಒಂದ್ ಎಕರೆ, ಆಯ್ತಾ. ಇನ್ನ ಇವ್ರ ಎಲ್ಲಾ ಮಕ್ಳ ಹೆಸರಲ್ಲೂ ಎಲ್ಲೆಲ್ಲಿ ಇವ್ರ ಮಕ್ಕಳು ಮೊಮ್ಮಕ್ಳಿದ್ದಾರೋ ಅಲ್ಲೆಲ್ಲ ಫಾರ್ಮ್ ಹೌಸೇ. ಎಲ್ಲಿ ಹೋಗಿ ನೋಡಿ ಅಲ್ಲೊಂದು ಫಾರ್ಮ್ ಹೌಸ್ ಇರುತ್ತೆ. ಹಾಗಂತ ಇಲ್ಲಿ ಕಮರ್ಷಿಯಲ್ ಪ್ರಾಪರ್ಟಿ ಇಲ್ವೇನಪ್ಪ ಅಂದ್ರೆ ನೀವು ಒಳನರಸೀಪುರದ ಒಳಗಡೆ ಹೋದ್ರೆ ಇವ್ರ ಸೈಟ್ಗಳು ಎಷ್ಟಿದಾವೆ, ಇವರು ಕಮರ್ಷಿಯಲ್ ಪ್ರಾಪರ್ಟಿ ಎಷ್ಟಿದೆ ಅಂತ ಹೇಳಲಿಕ್ಕಾಗಲ್ಲ. ಅಷ್ಟೊಂದು ಪ್ರಾಪರ್ಟಿಯನ್ನ ರೇವಣ್ಣವರು ಒಳನರಸೀಪುರದಲ್ಲಿ ಮಾಡಿದ್ದಾರೆ. ಇನ್ನು ಅವ್ರ ಹೆಂಡತಿ ಹೆಸರಲ್ಲಿ ಅವ್ರ ಮಾತಿದ್ರೆ ಕೋಟಿ ಬಗ್ಗೆ ಮಾತನಾಡ್ತಾರೆ, ಅವ್ರಿಗೆಲ್ಲ ಇರ್ಲೇಬೇಕಲ್ವಾ. ಅವ್ರ ಹೆಸರಲ್ಲಿ ಎಷ್ಟು ಎಷ್ಟು ಜಮೀನಿದೆ ಅಂದ್ರೆ ಅಧಿಕೃತವಾಗಿ ಹದಿನೈದು ಕೋಟಿಗಿಂತ ಹೆಚ್ಚು ಭವಾನಿ ರೇವಣ್ಣ ಹತ್ರ ಹಣ ಇದೆ. ಅದರಲ್ಲಿ ಐದು ಪಾಯಿಂಟ್ ಇಪ್ಪತ್ತೈದು ಕೋಟಿ ಐದು ಪಾಯಿಂಟ್ ಇಪ್ಪತ್ತೈದು ಕೋಟಿ ವ್ಯಾಲ್ಯೂ ಮನೆ ಇದೆ ಅಧಿಕೃತವಾಗಿ, ಅನಧಿಕೃತವಾಗಿ ನಾನು ಹೇಳ್ತಾ ಇಲ್ಲ, ಅಧಿಕೃತವಾಗಿ. ಎಂಟು ಪಾಯಿಂಟ್ ಎಂಬತ್ತೇಳು ಕೋಟಿ ಮೌಲ್ಯದ ಕಮರ್ಷಿಯಲ್ ಪ್ರಾಪರ್ಟಿ ಇದೆ ಅಧಿಕೃತವಾಗಿ. ನಂತರ ಒಂದು ಪಾಯಿಂಟ್ ಅರವತ್ತೇಳು ಕೆಜಿ ಚಿನ್ನ, ಒಂದು ಪಾಯಿಂಟ್ ಆರು ಏಳು ಕೆಜಿ, ಒಂದು ಕೆಜಿ ಆರ್ನೂರ ಎಪ್ಪತ್ತು ಗ್ರಾಮ್ ಚಿನ್ನ ಅವರು ರೇವಣ್ಣ ಮಿಸಸ್ ಹತ್ರ ಇದೆ, ಇರಲೇಬೇಕು ಬಿಡಿ, ಇದು ಅಧಿಕೃತವಾಗಿ ಲೆಕ್ಕ ಕೊಟ್ಟಿರ್ತಕ್ಕಂಥದ್ದು. ನಂತರ ಇವ್ರ ಹದಿನೈದು ಕೆಜಿ ಬೆಳ್ಳಿ ಕೂಡ ಇಟ್ಕೊಂಡ್ಬಿಟ್ಟವ್ರೆ ಭವಾನಿ ಅಕ್ಕವರು. ಅವ್ರು ಯಾಕಂದ್ರೆ ಕೋಟಿ ಕಾರ್ಲು ಒಡ್ಡಾಡೋರು, ಅದು ಇಷ್ಟಿಲ್ಲ ಅಂತಂದ್ರೆ ಹೇಗೆ, ಕನಿಷ್ಠ ಪಕ್ಷ ಇಷ್ಟಿರ್ಬೇಕು ಅವ್ರ ಹತ್ರ, ಇಲ್ಲ ಅಂತಂದ್ರೆ ಹೇಗೆ ಬಡವರಿಗೆಲ್ಲ ಬಡವರ ಬೈಕ್ನೆಲ್ಲ ಸುಟ್ಟಾಕೋದು. ಆದ್ರೆ ಈ ಹಣ ನಾನು ಕೇಳ್ತಿರ್ತಕ್ಕಂಥ ಇಷ್ಟೆಲ್ಲ ಪ್ರಾಪರ್ಟಿಯನ್ನ ಹೇಗೆ ಮಾಡಿದ್ರಿ ಅಂತ ಲೆಕ್ಕ ಬೇಕಲ್ವಾ. ರೇವಣ್ಣ ಕಾಂಟ್ರಾಕ್ಟ್ ಮಾಡಲ್ಲ, ರೇವಣ್ಣ ಯಾವುದೇ ಬಿಸ್ನೆಸ್ ಮಾಡಲ್ಲ, ರೇವಣ್ಣ ಯಾವುದೇ ಗಣಿ ದಣಿ ಅಲ್ಲ. ಅಂದಮೇಲೆ ಈ ಕೋಟಿಗಟ್ಟಲೆ ದುಡ್ಡು ಹೇಗ್ ಬಂತು ರೇವಣ್ಣ ಅವ್ರಿಗೆ? ಕುಮಾರಸ್ವಾಮಿ ಅವ್ರಿಗೆ ಅಷ್ಟೊಂದು ಪ್ರಾಪರ್ಟಿ ಹೇಗ್ ಬಂತು? ಅವ್ರ ಹೆಸರಿರ್ತಕ್ಕಂಥದ್ದು ನಲವತ್ತು ಎಕರೆ ಜಮೀನು ನಾನು ಪರ್ಚೇಸ್ ಮಾಡಿದೀನಿ ಅಂತಾರೆ. ಅವರು ಲೆಕ್ಕವನ್ನ ಕೊಟ್ಟಿರ್ತಕ್ಕಂಥದ್ದನ್ನ ತೆಗೆದ್ರೆ ಅದರಲ್ಲಿ ಹತ್ತರಿಂದ ಹದಿನೈದು ಎಕರೆ ಸಿಗಲ್ಲ. ಕುಮಾರಸ್ವಾಮಿ ಅವರು ಏನ್ ಕೆತಗಾನಹಳ್ಳಿಯಲ್ಲಿ ನಾನು ನಲವತ್ತು ಎಕರೆಯನ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದೀನಿ ಅಂತಾರಲ್ಲ, ಅದರಲ್ಲಿ ಹುಡುಕೊಂಡು ಹೋದ್ರು ಹತ್ತು ಎಕರೆ ದಾಟಲ್ಲ ಅವ್ರದ್ದು, ಹುಡುಕಿದ್ರು ಕೂಡ ಹತ್ತು ಎಕರೆ ದಾಟಲ್ಲ ಅವ್ರ ಹೆಸರಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥ ಭೂಮಿ.
ಇನ್ನು ಉಳಿದದ್ದೆಲ್ಲ ಒತ್ತುವರಿ. ಅಲ್ಲಿ ಟೋಟಲ್ ಒಂದು ಇನ್ನೂರು ಎಕರೆಯಷ್ಟು ಭೂಮಿ ಇದೆ, ನೂರೈವತ್ತರಿಂದ ಇನ್ನೂರು ಎಕರೆ ಇದೆ. ಅದರಲ್ಲಿ ಸರ್ಕಾರ ಎಷ್ಟು ಡ್ರಾಮಾ ಮಾಡ್ತಾ ಇದೆ ಅಂದ್ರೆ ನೋಡಿ, ಹದಿನಾಲ್ಕು ಎಕರೆ ಅಷ್ಟೇ ಒತ್ತುವರಿ ಆಗಿದೆ ಅಂತೇಳಿ ಅದನ್ನು ತೆರವುಗೊಳಿಸುತ್ತೆ. ಇನ್ನು ಹದಿನೆಂಟು ಎಕರೆಗೆ ನಾವು ನೋಟಿಸ್ ಕೊಟ್ಟಿದ್ದೇವೆ ಕುಮಾರಸ್ವಾಮಿಗೆ, ಕುಮಾರಸ್ವಾಮಿಗೆ ಹದಿನೆಂಟು ಎಕರೆಗೆ ನೋಟಿಸ್ ಕೊಟ್ಟಿದ್ದೇವೆ. ಆ ನೋಟಿಸ್ಗೆ ಆನ್ಸರ್ ಮಾಡ್ಲಿಕ್ಕೆ ಹತ್ತು ದಿವಸ ಟೈಮ್ ಕೊಟ್ಟಿದೆ ಅಂತ ಹೇಳ್ಕೊಂಡು ನಾಚಿಕೆ ಇಲ್ಲದ ಸರ್ಕಾರ ಕೋರ್ಟ್ಗೆ ಹೋಗುತ್ತೆ. ಕೋರ್ಟ್ ಅಲ್ಲಿ ಸರಿಯಾಗಿ ಉಗಿತಾರೆ ನೋಡಿ, ಜಡ್ಜ್ಗಳು ಸರಿಯಾಗಿ ಉಗಿತಾರೆ ಸರ್ಕಾರಕ್ಕೆ. ನಿಮಗೆ ತಾಕತ್ತಿದ್ರೆ, ನಿಮಗೆ ದಮ್ಮಿದ್ರೆ ನೀವು ಕುಮಾರಸ್ವಾಮಿಯನ್ನು ಅಲ್ಲಿಂದ ತೆರವುಗೊಳಿಸಿ ಆ ಜಮೀನನ್ನ ಸ್ವಾಧೀನಪಡಿಸ್ಕೊಳ್ಳಿ, ಅನಂತರ ಕೋರ್ಟಿಗೆ ಬನ್ನಿ, ಅನಂತರ ಕೋರ್ಟಿಗೆ ಬನ್ನಿ. ಅರ್ಧ ಮಾಡಿದ್ದೀನಿ, ಕಾಲ್ ಮಾಡಿದ್ದೀನಿ, ನೋಟಿಸ್ ಕೊಟ್ಟಿದ್ದೀನಿ, ಇವೆಲ್ಲ ರಾಮಾಯಣಗಳು ಬೇಡ, ಕೋರ್ಟ್ ಕೇಳಲ್ಲ ಈ ರಾಮಾಯಣಗಳನ್ನ. ನೀವು ಅವರು ಪ್ರಭಾವಿ ಇರೋದ್ರಿಂದ ಡ್ರಾಮಾ ಮಾಡ್ತಾ ಇದ್ದೀರಾ, ಅದನ್ನೆಲ್ಲ ಒತ್ತುವರಿ ಮಾಡಿ ಆಮೇಲೆ ನೀವು ಕೋರ್ಟಿಗೆ ಬನ್ನಿ ಅಂತ ಉಗಿಯುತ್ತೆ. ಈ ದೇವೇಗೌಡರು ಮನೆ ಇದ್ದಾರಲ್ಲ, ಒಂದು ಕಡೆ ಎಲ್ಲ ದೇವೇಗೌಡರ ಮನೆ ಅಂತ ಇರ್ತಲ್ಲ, ಇಡೀ ರಾಜಕಾರಣಿಗಳೇ ಆಗಿ, ಇಡೀ ರಾಜಕಾರಣಿಗಳೇ. ನೀವು ಒಂದು ಸಹ ಯೋಚನೆ ಮಾಡಿ, ನಮ್ಮ ಹಳ್ಳಿಗಳಲ್ಲಿ ಎಷ್ಟೋ ಜನಕ್ಕೆ ಒಂದು ಗುಡಿಸ್ಲು ಹಾಕೊಳ್ಳಿಕ್ಕೂ ಜಾಗ ಇಲ್ಲ, ಒಂದು ಗುಡಿಸಲನ್ನ ಕಟ್ಕೊಳ್ಳಿಕ್ಕೂ ಜಾಗ ಇಲ್ಲ. ಮನೆ ಬಿಟ್ಬಿಡಿ, ಗುಡಿಸ್ಕ ಗುಡಿಸಲು ಕಟ್ಲಿಕ್ಕೂ ಜಾಗ ಇರಲ್ಲ ಅವರಿಗೆ. ಅದೇ ರಾಜಕಾರಣಿಗಳಿಗೆ ಮಾತ್ರ ಪ್ರತಿ ಹಳ್ಳಿಯಲ್ಲೂ ಜಮೀನಿರುತ್ತೆ. ರಾಜಕ ರಾಜಕೀಯಕ್ಕೆ ಬರ್ಬೇಕಾದ್ರೆ ಹವಾಯಿ ಚಪ್ಪಲಿ ಹಾಕ್ಲಿಕ್ಕೆ ಗತಿ ಇರಲ್ಲ ರೀ ಇವ್ರಿಗೆ, ಈ ರಾಜಕಾರಣಿಗಳಿಗೆ. ಎಲ್ಲ ಕೆಲವರು ಇಲ್ಲಪ್ಪ ನಾನು ಶ್ರೀಮಂತ ಕುಟುಂಬದಿಂದ ಬಂದಿದ್ದೆ, ನಾನು ಚಿನ್ನದ ಫೋನ್ ಬಾ ಬಾಯಲ್ಲೇ ಇಟ್ಕೊಂಡು ಹುಟ್ಟಿದ್ದೆ ಅಂತ ಹೇಳ್ತಕ್ಕಂಥ ಒಂದು ಟೂ ಪರ್ಸೆಂಟ್ ಇರ್ಬೋದು. ಈ ಪ್ರಿಯಾ ಕೃಷ್ಣನ್ ಅಂತವ್ರು, ಇಂಥವ್ರೆಲ್ಲ ಟೂ ಟೂ ಪರ್ಸೆಂಟ್ ಶ್ರೀಮಂತ ರಾಜಕಾರಣಿಗಳು ಎಂಟ್ರಿ ಆಗಿರ್ಬೋದು. ಆದ್ರೆ ಉಳಿದಂತ ನೈಂಟಿ ಪರ್ಸೆಂಟ್ ರಾಜಕಾರಣಿಗಳಿದ್ದಾರಲ್ಲ, ಅವರಿಗೆ ರಾಜಕಾರಣಕ್ಕೆ ಬರೋದಕ್ಕಿಂತ ಮೊದಲು ತಿನ್ಲಿಕ್ಕೆ ಅನ್ನನೂ ಇರಲ್ಲ. ಇದು ಸತ್ಯ, ತಿನ್ನಕ್ಕೆ ಅನ್ನನೂ ಇರಲ್ಲ. ಆದ್ರೆ ರಾಜಕಾರಣ ಬಂದ್ಮೇಲೆ ಇದೆಯಲ್ಲ, ಅಯ್ಯೋ ಅವ್ರ ಭೋಗ, ಅವ್ರ ಐಭೋಗ, ಸ್ಟಾರ್ ಹೋಟೆಲಲ್ಲೇ ಅವ್ರ ವಾಸ. ಸ್ಟಾರ್ ಹೋಟೆಲ್ ಬಿಡ್ತಾರೆ, ಇಳಿಯೋದೇ ಇಲ್ಲ. ಯಾರಪ್ಪನ ಮನೆ ದುಡ್ಡು, ಯಾರಪ್ಪನ ಮನೆ ಆಸ್ತಿ ಇದೆಲ್ಲ, ಯಾರಪ್ಪನ ಮನೆ ಆಸ್ತಿಯನ್ನ ಇವ್ರು ಅನುಭವಿಸ್ತಾ ಇದ್ದಾರೆ? ಕೋಟಿಗಟ್ಟಲೆ ಮಾತೆತ್ತಿದ್ರೆ ಕೋಟಿ. ಅವ್ರ ಮನೆ ಇದೆಯಾ? ಎಷ್ಟು? ಎರಡೂವರೆ ಕೋಟಿ, ಮೂರುವರೆ ಕೋಟಿ, ಐದು ಕೋಟಿ, ಹತ್ತು ಕೋಟಿ, ಎರಡೂವರೆ ಕೋಟಿಯಿಂದ ಸ್ಟಾರ್ಟ್ ಆದ್ರೆ ನೂರು ಕೋಟಿ, ಮುನ್ನೂರು ಕೋಟಿ ಎಲ್ಲಿಂದ ಬರುತ್ತೆ? ಹ ಜನಾರ್ದನ್ ರೆಡ್ಡಿ ಹಂಗೆ ದುಡ್ಡು ಮಾಡ್ಕೊಂಡು ರಾಜಕಾರಣಕ್ಕೆ ಬರೋರು ಕಡಿಮೆ, ರಾಜಕಾರಣಕ್ಕೆ ಬಂದು ದುಡ್ಡು ಮಾಡ್ಕೊಳ್ಳೋರು ಜಾಸ್ತಿ. ಆಕ್ಚುಲಿ ಜನಾರ್ದನ್ ರೆಡ್ಡಿ ರಾಜಕಾರಣಕ್ಕೆ ಬಂದು ದುಡ್ಡು ಮಾಡ್ಕೊಳ್ಳಿಲ್ಲ, ದುಡ್ಡು ಮಾಡ್ಕೊಂಡು ರಾಜಕಾರಣಕ್ಕೆ ಬಂದ ಜನಾರ್ದನ್ ರೆಡ್ಡಿ. ಆದ್ರೆ ಇನ್ನು ಉಳಿದಂತೆ ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ರಾಜಕಾರಣಕ್ಕೆ ಬಂದು ದುಡ್ಡು ಮಾಡ್ಕೊಂಡ್ರು, ರಾಜಕಾರಣಕ್ಕೆ ಬಂದ ನಂತರ ದುಡ್ಡು ಮಾಡ್ಕೊಂಡಿರ್ತಕ್ಕಂಥವ್ರು ಇವರು. ಎಲ್ಲಿ ನೋಡಿ ನೀವು ಹಾಸನದಲ್ಲಿ ಎಲ್ಲೆಲ್ಲಿ ಪ್ರಮುಖ ಸ್ಥಳಗಳಿದೆಯೋ ಅಲ್ಲಿ ಎಲ್ಲ ಇವ್ರದ್ದು ಅಧಿಕೃತವಾಗಿ ಅನಧಿಕೃತವಾಗಿ, ಅಧಿಕೃತವಾಗಿ ಅನಧಿಕೃತವಾಗಿ ಹೇಳುವಾಗ ಏನು ಬಿಡಿ, ದೇವೇಗೌಡ ಕುಟುಂಬದವರು ಅನಧಿಕೃತವಾಗಿ ಮಾಡೋದ್ರಲ್ಲಿ ಅವರು ಭಯಂಕರ ನಿಸ್ಸೀಮರು, ನಿಸ್ಸೀಮ್ರವರು. ಇಷ್ಟೆಲ್ಲ ಪ್ರಾಪರ್ಟಿಯನ್ನು ಮಾಡಿರ್ತಕ್ಕಂಥ ಕುಮಾರಸ್ವಾಮಿ ಅಂಡ್ ಫ್ಯಾಮಿಲಿ ಮೀಡಿಯಾ ಮುಂದೆ ಬಂದು ನಾಟಕ ಆಡ್ತಾರೆ. ನಾನು ಸತ್ಯ ಹರಿಶ್ಚಂದ್ರ, ನಾನು ಅಯ್ಯೋ ಪೆನ್ ಡ್ರೈವ್ ಮಾತಿತ್ತ ಜೋ ಜೋಬಿಂದ ತೆಗೆದು ಪೆನ್ ಡ್ರೈವ್ ತೋರಿಸ್ತಾರೆ. ಆದ್ರೆ ಆ ಪೆನ್ ಡ್ರೈವ್ ಕೊಡಪ್ಪ ನೋಡೋಣ ಅದ್ರೊಳಗೆ ಏನಿದೆ ಅಂತಂದ್ರೆ ಕೊಡೋದೇ ಇಲ್ಲ. ನಾನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದೀನಿ, ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದೀನಿ, ನನ್ನ ಯಾವ ರಿಟಚ್ ಮಾಡ್ತಾನೆ?
ಕುಮಾರಸ್ವಾಮಿ ಅದು ಯಾವ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದ್ರು ಗೊತ್ತಿಲ್ಲ, ಅದೆಷ್ಟು ಸಿನಿಮಾ ಕೋಟಿಗಟ್ಟಲೆ ದುಡ್ಡು ಮಾಡಿತ್ತೋ ಗೊತ್ತಿಲ್ಲ ಅವ್ರದ್ದು ಹಂಚಿಕೆದಾರರಾಗಿ ಅದು ಎಷ್ಟು ಸಿನಿಮಾವನ್ನು ಹಂಚಿದ್ರು. ಆದ್ರೆ ಅವ್ರ ಅಪ್ಪ ಮಂತ್ರಿ ಆಗಿದ್ದೆ ತಡ ಬಂದು ಕೆದಗಾನಹಳ್ಳಿಯಲ್ಲಿ ನಲವತ್ತು ಎಕರೆ ನಾನು ಪರ್ಚೇಸ್ ಮಾಡಿದೆ ಅಂತ ಇನ್ನೂರು ಎಕರೆಯನ್ನು ಅಕ್ವೈರ್ ಮಾಡ್ಕೊಂಡ್ಬಿಟ್ರು ಅವರು ಮತ್ತೆ ಡಿ ಸಿ ತಮ್ಮಣ್ಣ ಸೇರಿ. ಅವ್ರೊಬ್ಬರೇ ಅಂತಂದ್ರೆ ಕುಮಾರಸ್ವಾಮಿ ಒಬ್ಬರೇ ಅಂದ್ರೆ ಇಲ್ಲ, ಆ ಇಡೀ ಫ್ಯಾಮಿಲಿಯಲ್ಲಿ ಇರ್ತಕ್ಕಂಥ ಅಕ್ಕಂದಿರು ಬಾವಂದಿರು ಅವರು ಇವರು ಎಲ್ಲ ಬಂದು ಸೇರ್ಕೊಂಡ್ರು ಒಳಗಡೆಗೆ. ಡಿ ಸಿ ತಮ್ಮಣ್ಣ ಬಂದ ಒಂದ್ ಕಡೆ, ಮತ್ತೊಂದ್ ಕಡೆ ಡಾಕ್ಟರ್ ಮಂಜುನಾಥ್ ಬಂದ್ರು, ಡಿ ಸಿ ತಮ್ಮಣ್ಣ ಬಂದ್ರು. ಇವರೆಲ್ಲರೂ ಟೋಟಲ್ ಆಗಿ ಇವ್ರ ರಿಲೇಷನ್ಸ್ ಏನಿದ್ರು ಎಲ್ಲರನ್ನೂ ಸೇರಿಸ್ಕೊಂಡ್ಬಿಟ್ರು. ಆಮೇಲೆ ಇನ್ನೊಂದು ಒಂದು ಒಳ್ಳೆ ವಿಚಾರ ಏನಂದ್ರೆ, ದೇವೇಗೌಡರು ಅವ್ರ ಫ್ಯಾಮಿಲಿ ಏನೇ ಮಾಡಿದ್ರು ಸಂಬಂಧಿಕರನ್ನ ಬಿಟ್ಕೊಡಲ್ಲ. ಅವ್ರ ಪ್ರಾಣ ಹೋದ್ರು ಸರಿ ಸಂಬಂಧಿಕರನ್ನ ಬಿಡಲ್ಲ, ಎಲ್ಲ ಕಡೆ ಸಂಬಂಧಿಕರು ಸೇರಿಸ್ಕೊಂಡ್ಬಿಟ್ರು ಕರೆದು. ನೋಡಿ, ಇಲ್ಲೂ ಹಾಗೆ ಆಗಿದೆ. ಬಾವನ್ನು ಬಿಡ್ಲಿಲ್ಲ, ಮಾವನ್ನು ಬಿಡ್ಲಿಲ್ಲ, ದೊಡ್ಡಮ್ಮನ್ನು ಬಿಡ್ಲಿಲ್ಲ, ಎಲ್ಲರನ್ನು ಕರ್ಕೊಂಡ್ಬಂದು ಇಲ್ಲಿದೆ ಬನ್ನಿ, ಇಲ್ಲಿದೆ ಬನ್ನಿ ಒತ್ತುವರಿ ಮಾಡೋಣ, ಇಲ್ಲಿದೆ ಬನ್ನಿ ಒತ್ತುವರಿ ಮಾಡೋಣ, ಬನ್ನಿ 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 ಅಂತ ಎಲ್ಲರನ್ನು ಕರ್ಕೊಬಂದು ಇನ್ನೂರು ಎಕರೆ ಭೂಮಿಯನ್ನ, ಸರ್ಕಾರಿ ಭೂಮಿಯನ್ನ ನುಂಗಿ ನೀರು ಕುಡಿದ್ರಲ್ಲ ನೀವು. ನಾಚಿಕೆ ಆಗಲ್ವಾ? ಬಡವರ ಬಗ್ಗೆ ಮಾತನಾಡ್ತಿರಲ್ಲ ನೀವು. ರಾಮನಗರದಲ್ಲಿ ಎಷ್ಟು ಜನ ಒಂದು ಗುಡಿಸ್ಲಾಕ್ಲಿಕ್ಕೂ ಜಾಗ ಜಾಗ ಇಲ್ಲದೆ ಬದುಕ್ತಿದ್ದಾರೆ. ಹಾ, ಇಷ್ಟೊಂದು ಭೂಮಿಯನ್ನು ನೀವು ಒಬ್ಬರೇ ಒತ್ತುವರಿ ಮಾಡಿ ಮತ್ತೆ ಏನೋ ನಾನು ಸತ್ಯ ಹರಿಶ್ಚಂದ್ರ ಅಂತ ಮೀಡಿಯಾ ಮುಂದೆ ನಾಚಿಕೆ ಇಲ್ಲದೆ ಮಾತನಾಡ್ತಿರಲ್ಲ. ಹಾ, ಬಿಡಿ, ನಿಮ್ಗೆ ಆ ಮಾನ ಮರ್ಯಾದೆ ನಾಚಿಕೆ ಯಾವುದೂ ಇಲ್ಲ, ಯಾವುದೂ ಇಲ್ಲ. ಕಾರಣ ಏನಂದ್ರೆ, ತನ್ನ ಅಣ್ಣನ ಮಗ ಮಾಡಬಾರ್ದು ಮಾಡಿ ಜೈಲಿಗೆ ಹೋದಾಗಲೇ ನೀವು ಮಾನ ಮರ್ಯಾದೆಯನ್ನು ಬಿಟ್ಟು ಬೀದಿಗೆ ಬಂದವರು. ಇನ್ನೀಗ ಬಿಡ್ತೀರಾ? ಈಗ ಬಿಡ್ತೀರಾ ಹೇಳಿ? ಕೊನೆ ಪಕ್ಷ ಮೋದಿ ರಾಜೀನಾಮೆಯನ್ನ ಕೇಳೋದಕ್ಕಿಂತ ಮೊದಲು ನೀವೇ ರಾಜೀನಾಮೆಯನ್ನು ಕೊಟ್ಟು ಅಟ್ಲೀಸ್ಟ್ ಕೊನೆ ಪಕ್ಷ ನಿಮ್ಮ ಮರ್ಯಾದೆಯನ್ನು ಉಳಿಸ್ಕೊಳ್ಳಿ. ಇಷ್ಟು ದಿವಸ ನಿಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳವಲ್ಲ, ಬಿಜೆಪಿ ಮೀಡಿಯಾಗಳು, ಅವು ನಿಮ್ಮ ಮಾನವನ್ನ ಕಾಪಾಡ್ತಾ ಇದ್ದಾವೆ. ಮಧ್ಯ ಮಧ್ಯದಲ್ಲಿ ಬೇರೆ ಇಶ್ಯೂ ತಂದು, ಬೇರೆ ಇಶ್ಯೂ ತೆಗೆದು, ನಿಮ್ಮ ಒಂದು ಟೀಮ್ ಇದೆಯಲ್ಲ ಬಿಜೆಪಿ ಟೀಮ್, ಏನು ರಮೇಶ್ ಜಾರಕಿಹೊಳಿ ಏನು ಟೀಮ್ ಇಟ್ಕೊಂಡಿದಾರಲ್ಲ, ಅವರು ಹೌಸ್ ಒಳಗಡೆ ಬಂದು ಇನ್ನೊಂದೇನೋ ಡ್ರಾಮಾ ಸ್ಟಾರ್ಟ್ ಮಾಡಿಸಿ ಇದನ್ನ ಡೈವರ್ಟ್ ಮಾಡೋ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರೆ ಈ ಬಾರಿ ಅಂತೂ ಜನಗಳು ಡೈವರ್ಟ್ ಆಗಲ್ಲ. ನಿಮ್ಮ ಮನೆಯವರ ಆಟ ನಾಟಕಗಳನ್ನ ನೋಡಿ ನೋಡಿ ಜನಕ್ಕೆ ಸಾಕಾಗಿದೆ. ಅದಕ್ಕೆ ಜನ ಐವತ್ತೆಂಟರಲ್ಲಿ ಇದ್ದಾರನ್ನ ಹತ್ತೊಂಬತ್ತು ತಂದು ನಿಲ್ಲಿಸಿದ್ದಾರೆ. ಇದೇ ರೀತಿ ಆದ್ರೆ, ಇದೇ ರೀತಿ ಸುಳ್ಳು ಹೇಳ್ತಾ, ಇದೇ ತರ ಜನಗಳಿಗೆ ವಂಚನೆ ಮಾಡ್ತಾ, ಮೋಸ ಮಾಡ್ತಾ, ಕಣ್ಣೀರ್ ನಾಟಕವನ್ನ ಆಡ್ತಾ ಇದ್ರೆ ಮುಂದಿನ ಚುನಾವಣೆಯಲ್ಲಿ ಹತ್ತಾದ್ರೂ ನೀವು ಗೆಲ್ತೀರಾ ಅನ್ನೋದೇ ಡೌಟ್. ಕುಮಾರಸ್ವಾಮಿಯ ನಡೆ ಜೆ ಡಿ ಎಸ್ನ ಎಲ್ಲೋ ಒಂದ್ ಕಡೆ ಸರ್ವನಾಶ ಮಾಡ್ತಾ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.